Ballari ನಗರದ ನೂತನ ಜಿಲ್ಲಾಧಿಕಾರಿ ಕಚೇರಿ ಹತ್ತಿರವಿರುವ ಸ್ಟೈಲ್ ಯೂನಿಯನ್ ಎಂಬ ಮಳಿಗೆಯನ್ನ ಮಹಾನಗರ ಪಾಲಿಕೆಯ ವತಿಯಿಂದ ಸೀಸ್ ಮಾಡಲಾಯಿತು. ಲಕ್ಷ ಲಕ್ಷಗಟ್ಟಲೆ ತೆರಿಗೆ ಬಾಕಿ ಉಳಿಸಿಕೊಂಡಿರುವ ವಿವಿಧ ವಾಣಿಜ್ಯ ಮಳಿಗೆಗಳನ್ನು ದೃಷ್ಟಿಯಲ್ಲಿರಿಸಿಕೊಂಡು ನೋಟಿಸ್ ನೀಡಿ ಮೂವತ್ತು ದಿನಗಳ ಅವಧಿ ಮುಗಿದ ನಂತರ ದಾಳಿ ನಡೆಸುತ್ತಿರುವ ಪಾಲಿಕೆಯ ಕಂದಾಯಾಧಿಕಾರಿಗಳು ಇತ್ತೀಚೆಗಷ್ಟೇ ಎಸ್ಎಲ್ಎನ್ ಮಾಲ್ನ ಥಿಯೇಟರ್ ಒಂದಕ್ಕೆ ಬೀಗ ಜಡಿದಿದ್ದರು. ಇದೀಗ ನೂತನ ಜಿಲ್ಲಾಧಿಕಾರಿಗಳ ಕಚೇರಿ ಹತ್ತಿರದಲ್ಲಿರುವ ಸ್ಟೈಲ್ ಯೂನಿಯನ್ ಎಂಬ ಬಟ್ಟೆಗಳ ಮಳಿಗೆಯು ಪಾಲಿಕೆಗೆ ಸಲ್ಲಿಸಬೇಕಿದ್ದ ಐವತ್ತೊಂಬತ್ತು ಲಕ್ಷಕ್ಕೂ ಹೆಚ್ಚು ಮೊತ್ತ ತೆರಿಗೆ ಬಾಕಿ ಉಳಿಸಿಕೊಂಡಿರುವ ಹಿನ್ನೆಲೆಯಲ್ಲಿ ಇಂದು ಸೀಸ್ ಮಾಡಲಾಯಿತು. ಈ ವೇಳೆ ಕನ್ನಡ ನಾಡು ವಾಹಿನಿಯೊಂದಿಗೆ ಮಾತನಾಡಿರುವ ಪಾಲಿಕೆಯ ಕಂದಾಯ ಅಧಿಕಾರಿ ಏನ್ ಹೇಳಿದ್ದಾರೆ ನೋಡಿ.
Ballari ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದು ಸಿ ಎಸ್ ಐಗೆ ಚರ್ಚಿಗೆ ಸಂಬಂಧಪಟ್ಟ ಕಟ್ಟಡ ಯೂನಿಟಿ ಬಿಲ್ಡಿಂಗ್ ಅಂತ ಹೇಳಿ, ಅದರಲ್ಲಿ ಒಂದು ಭಾಗ ಈ ಕಟ್ಟಡಕ್ಕೆ ಸಂಬಂಧಪಟ್ಟಂಗೆ ಐವತ್ತೊಂಬತ್ತು ಲಕ್ಷ ಹತ್ತೊಂಬತ್ತು ಸಾವಿರ ನೂರ ಆರುನೂರ ಮೂವತ್ತಾರು ರೂಪಾಯಿ ಬಾಕಿ ಇದೆ ತೆರಿಗೆ.
ಹತ್ತೊಂಬತ್ತು ಸಾವಿರ ಒಂದೂರ ಹತ್ತೊಂಬತ್ತು.
ಈ ತೆರಿಗೆ ಅಮೌಂಟು ಅವ್ರಿಗೆ ಪಾವತಿ ಮಾಡಲಿಕ್ಕೆ ಸಾಕಷ್ಟು ನೋಟಿಸ್ಗಳು ಜಾರಿ ಮಾಡಿದ್ದೀವಿ. ಜಾರಿ ಆದ ನಂತರ ಅವ್ರಿಗೊಂದು ತಗಾದೆ ನೋಟಿಸ್ ಕೊಟ್ಟಿರ್ತೀವಿ. ಆ ತಗಾದೆದಲ್ಲಿ ನಾವು ಅವ್ರಿಗೆ ನಮೂದು ಮಾಡಿರ್ತೀವಿ. ಸಾಕಷ್ಟು ಕಾರಣಗಳು ತಾವು ಕಾರಣ ಕೇಳುವ ಇದು ತೋರಿಸಬಹುದು ಅಥವಾ ಅಪೀಲ್ ಮಾಡಬಹುದು. ಇಲ್ದಿದ್ದಲ್ಲಿ ನಾವು ತಮ್ಮ ಆಸ್ತಿಗೆ ಸೀಸ್ ಮಾಡ್ತೀವಿ ಅಂತ ಹೇಳಿದ್ದೀವಿ. ಆ ಸೀಸ್ ಮಾಡೋ ಟೈಮಲ್ಲಿ ಈಗ ಅವರು ಪಾವತಿ ಮಾಡಲಿಕ್ಕೆ ರೆಡಿ ಇದ್ದರೆ ನಾವು ಅವ್ರಿಗೆ ಡಿಮ್ಯಾಂಡ್ ಡ್ರಾಫ್ಟ್ ಕೊಟ್ಟರೆ ಹೀಗೆ ಇದು ಹೋಗ್ತೀವಿ, ವಾಪಸ್ ಹೋಗ್ತೀವಿ. ಇಲ್ಲಿದ್ದಲ್ಲಿ ಮತ್ತೆ ಅವ್ರಿಗೆ ಸೆವೆನ್ ಡೇಸ್ ನೋಟಿಸ್ ಜಾರಿ ಮಾಡ್ತೀವಿ. ಎಲ್ಲ ಇನ್ವೆಂಟ್ರಿ ತೊಗೊಂಡು ಏನೇನೆಲ್ಲ ನಾವು ಸೀಸ್ ಮಾಡಿದ್ವಿ, ಜಪ್ತಿ ಮಾಡಿದ್ವಿ ಅಂತ ಹೇಳಿ ಇನ್ವೆಂಟ್ರಿ ತೊಗೊಂಡು ಅವ್ರ ಸಮಕ್ಷಮದಲ್ಲಿ ಒಂದು ಅವ್ರಿಗೆ ಒಂದು ಕಾಪಿ ಕೊಟ್ಬಿಟ್ಟು ನಾವೊಂದು ಕಾಪಿ ತೊಗೊಂಡು ನಂತರ ಅವ್ರಿಗೆ ಒಂದು ಸೆವೆನ್ ಡೇಸ್ ಮತ್ತೆ ಅವಕಾಶ ಇದೆ, ನೀವು ಈ ಸೆವೆನ್ ಡೇಸ್ ಒಳಗಡೆ ನಾವು ನೀವು ಪಾವತಿ ಮಾಡಿದ್ದಲ್ಲಿ ನಾವು ನಿಮ್ಮ ಆಸ್ತಿಯನ್ನು ಸೀಜರ್ನ ಓಪನ್ ಮಾಡ್ತೀವಿ ಅಂತ ಹೇಳಿರ್ತೀವಿ. ಇಂಥವು ಬಹಳ ಇದ್ದಾವೆ. ಬಟ್ ಇದರಲ್ಲಿ ನಾವು ಐವತ್ತೊಂದು ಕಟ್ಟಡಗಳಿಗೆ, ಕಮರ್ಷಿಯಲ್ ಕಟ್ಟಡಗಳಿಗೆ ಆಸ್ತಿ ಅದು ಇದು ರೆಸಿಡೆನ್ಷಿಯಲ್ ಬಿಲ್ಡಿಂಗ್ಸ್ಗೆ ನಾವು ಟಾರ್ಗೆಟ್ ಮಾಡಿಲ್ಲ. ಮೊದಲನೇ ಹಂತದಲ್ಲಿ ನಾವು ಕಮರ್ಷಿಯಲ್ ಬಿಲ್ಡಿಂಗ್ಸು, ಕಮರ್ಷಿಯಲ್ ಪ್ರಾಪರ್ಟೀಸಿಂದ ನಮ್ಗೆ ಏನು ಹೆಚ್ಚಿಗೆ ತೆರಿಗೆ ಬರುತ್ತೆ ಅದರಿಂದ, ಸೊ ಅದರಿಂದ ನಾವು ಫಸ್ಟ್ ಟಾರ್ಗೆಟ್ ಮಾಡಿವಿ. ಐವತ್ತೊಂದು ಕಟ್ಟಡಗಳಿಗೆ ಈಗಾಗಲೇ ತಗಾದೆ ನೋಟಿಸನ್ನು ಜಾರಿ ಮಾಡಿದ್ದೀವಿ.
ಸುಮಾರು ಎಷ್ಟು ಅಮೌಂಟ್?
ಕೆಲವೊಂದು ಐವತ್ತೊಂದು ಕಟ್ಟಡಗಳು ಅಮೌಂಟ್ ಹದಿನೇಳು ಕೋಟಿ ಅರವತ್ತ್ಮೂರು ಲಕ್ಷ ಇದೆ ಈ ಹದ್ ಐವತ್ತೊಂದು ಕಟ್ಟಡಗಳಿಂದ.
ಅಲ್ಲ, ಅಮೌಂಟ್ ಎಷ್ಟು ಸರ್ ಟೋಟಲ್? Okay sir.